ಇವತ್ತು ಗುಲ್ಬರ್ಗ ನಗರಕ್ಕೆ ನಮ್ಮ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು, I T B T ಮಂತ್ರಿಗಳು ಮತ್ತು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವತ್ತು ಬಂದುದಿಲ್ಲಿ. ನಾವು ಕೆಲವು ಕೆಲವು ಸಮಸ್ಯೆಗಳು ಇಟ್ಕೊಂಡು ಅವ್ರಿಗೆ ಭೇಟಿ ಆಗ್ಬೇಕಂತ ಬಂದಿದ್ದೀವಿ. ಎಲ್ಲಿ ಕೋಟ್ನೂರ್ ಡಿ ಡಿ ಮಠದ ಹತ್ತಿರದಲ್ಲಿ ಬಂದಿದ್ದೀವಿ. ಅಲ್ಲಿ ಸಿಟಿ ಒಳಗ ಜಾಸ್ತಿ ಜನಗಳು ಇರ್ತಾವ, ಅಲ್ಲಿ ಕೋಟ್ನೂರ್ ಡಿ ಹತ್ರ ಒಂದ್ ಎರಡು ನಿಮಿಷ ಮಾತಾಡ್ಬೋದು ಅಂತೇಳಿ. ನಮ್ಮ ಮಾನ್ಯ ಮಂತ್ರಿಗಳು ಏನಪ್ಪಾ ಅಂದ್ರೆ ಇಲ್ಲಿಂದ ರೂಟ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗಿದಾರೆ ಅವರು. ಇದು ನಾವು ಖಂಡಿಸ್ತೀವಿ. ನಾವು ನಿಮ್ಮ ಜನಗಳು ಇದ್ದಿದ್ದೀವಿ, ಈ ನಾಡಿನ ಪ್ರಜೆಗಳು ಇದ್ದಿದ್ದೀವಿ. ಈ ನಾಡಿನ ಪ್ರಜೆಗಳು ಯಾಕೆ ರೋಡಿಗೆ ಬಂದಿದ್ದಾರೆ ಮತ್ತೆ ಯಾಕೆ ಅವ್ರು ನಿಂತು ಬ- ಏನ್ ಏನ್ ತ್ರಾಸ ಅಂತ ಕೇಳುವಂತ ಜವಾಬ್ದಾರಿ ನಿಮ್ಮದು ಇರ್ತಾರೆ. ಯಾಕಂದ್ರೆ ಸರ್ಕಾರ ನಡೆಸೋರು ನೀವು ಇದ್ದೀರಿ, ನಿಮ್ಗೆ ನಮ್ಮ ಅಹವಾಲು ಹೇಳಕ್ ಬಂದಿದ್ವಿ ನಾವು. ಅದಕ್ಕೆ ಮಂತ್ರಿಗಳು ಏನಪ್ಪಾ ಅಂದ್ರೆ ಇಲ್ಲಿ ಬರೋದ್ ಬಿಟ್ಟು ಇಲ್ಲಿ ಇಲ್ಲಿಂದ ರೂಟ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗೋದು ಇದು ಸರಿಯಲ್ಲ. ಏ ಠೀಕ್ ಬಾತ್ ನಹೀ ಹೈ. ಗುಲ್ಬರ್ಗದೊಳಗೆ ಅನೇಕ ಇನ್ಸಿಡೆಂಟ್ ಆಗ್ಲಿಕತ್ತದವ. दलित के ऊपर हमला हो रहा है, मुसलमानों के ऊपर हमला हो रहा है, और म- म- मंदिर मस्जिद और मस्जिद तोड़ रहा है. ಎರಡು ವರ್ಷ टू टू इयर्स हमने जो गरुड़ बी का जो गांव में अब मस्जिद का मसूर खाना जो तोड़ डाले थे, कुछ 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 हिंदू के नाम से हिंदू गुंडे लोग दिन दहाड़े तोड़ डालते उधर. ಅಲ್ಲಿ ಯಾರು ಇಲ್ಲ, ಅಲ್ಲಿ ಹಿಂದೂಗಳು ಯಾರು ಇಲ್ಲ, ಅಲ್ಲಿ ಅಲ್ಲಿ ಮುಸಲ್ಮಾನ ಯಾರು ಇಲ್ಲ, ಅಲ್ಲಿ ಖಾಲಿ ಇರೋಲ್ಲ ಹಿಂದೂಗಳಲ್ಲಿ. ಎರಡು ವರ್ಷ ಆಯ್ತು, ಪೂರಾ ಡಾಕ್ಯುಮೆಂಟ್ಸ್ ಅದಾವ, ವಕ್ಫ್ ಪ್ರಾಪರ್ಟಿ ಅದಾವು, ವಕ್ಫ್ನಾಗ ಅದ, ವಕ್ಫ್ ಡಿಸ್ಟ್ರಿಕ್ಟ್ ಆಫೀಸರ್ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಆಯುಕ್ತರಿಗೆ, ಡಿ ಸಿ ಪಿ ಅವರಿಗೆ, ಎ ಸಿ ಪಿ ಅವರಿಗೆ, ತಹಶೀಲ್ದಾರ್ರಿಗೆ, ಆ ಸರ್ವೆ ಡಿಪಾರ್ಟ್ಮೆಂಟ್ ಅವರಿಗೆ, ತಾಲೂಕ್ ಪಂಚಾಯತ್ ಇ ಅವರಿಗೆ ಸಾಕಷ್ಟು ಬಾರಿ ಈ ಈ ಯಾರಪ್ಪ ವಕ್ಫ್ ಆಫೀಸರ್ ಲೆಟರ್ ಬರ್ತಾರೆ ಅವರಿಗೆ. ಓ ಹಮಾರ ಜಾಗ ನಮ್ ಜಾಗದು ಬೇರೆಯವ್ರು ಕಬ್ಜಾ ಮಾಡ್ಕೊಂಡದ, ಆ ಜಾಗದ ಪೂಜಾರಿಗಳದಾರ, ಜಾಗದ ಅಧ್ಯಕ್ಷನ ಅವ್ರ ಬಗ್ಗೆ ಸುಳ್ಳು ಕೇಸ್ ಹಾಕಿ ಪೊಲೀಸ್ ಇದು ಮಾಡಕತ್ತಾರ, ಕಂಟ್ರೋಲ್ ಮಾಡ್ಬೇಕಂತ ಹೇಳಿ ವಕ್ಫ್ ಆಫೀಸರ್ ಲೆಟರ್ ಬರ್ತಾರೆ ಅವರಿಗೆ. ಎರಡು ವರ್ಷ ಇದು ನಡೆದ. ನಾವು ನಾವು ಡಿ ಸಿ ಮಾನ್ಯ ಜಿಲ್ಲಾಧಿಕಾರಿ ಮೂರ್ ಸಲ ಭೇಟಿ ಆಗಿದ್ದೀವಿ, ಮೂರ್ ಸಲ ಜಿಲ್ಲಾಧಿಕಾರಿ ಭೇಟಿ ಆಗಿದ್ದೀವಿ, ಎರಡು ಸಲ ಎ ಡಿ ಸಿ ಭೇಟಿ ಆಗಿದ್ದೀವಿ, ಮೂರ್ ನಾಲ್ಕು ಸಲ ಪೊಲೀಸ್ ಆಯುಕ್ತರು ಭೇಟಿ ಆಗಿದ್ದೀವಿ, ಡಿ ಸಿ ಪಿ ಭೇಟಿ ಆಗಿದ್ದೀವಿ, ಎ ಸಿ ಪಿ ಸಹ ಮೂರ್ ಎರಡ್ ಮೂರ್ ಸಲ ಮೀಟಿಂಗ್ ಮಾಡಿದೀವಿ. A C P and tahsildar Gulbarga, E O Gulbarga and P D O Garur B, ಹಿಂಗೆಲ್ಲ ಆಫೀಸ್ ಎಲ್ಲ ಜನ ಆಫೀಸ್ ಅಂಡ್ ವಕ್ಫ್ ಆಫೀಸರ್ ಗುಲ್ಬರ್ಗ ಎಲ್ಲರೂ ಸೇರಿ ಮೊನ್ನೆ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಇವತ್ತು ನಾವು ಕಬ್ ನಾವು ನಿಮ್ಗಲ್ಲಿ ಕೆಲ ಪೂಜೆ ಮಾಡಕ್ಕೆ ಅವಕಾಶ ಕೊಡ್ತೀವಿ, ಅಲ್ಲಿ ಮಾಡ್ಕೊ ಹೇಳ್ಕೊಂಡು ಬರೇ ದಿರ್ವ ಹಾಕುವಂತ ಕೆಲಸ ಈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡ್ಕತ್ತದ. ಮತ್ತೆ ಇನ್ಚಾರ್ಜ್ ಮಿನಿಸ್ಟರ್ ಏನ್ ಮಾಡ್ಕತ್ತಾರ ಅಲ್ಲಿ? ಅಲ್ಲಿ ಇದ್ರೊಳಗ ಆ, ಪರಶುರಾಮ್ ಸತ್ರು, ನಮ್ ಪಿ ಎಸ್ ಐ ಒಬ್ಬ ದಲಿತ ಪಿ ಎಸ್ ಐ ಸತ್ರು. ನಿಮ್ಮ ಇಲ್ಲಿ ಡಿ ಎಸ್ ಸಿ ಸಂಬಂಧಪಟ್ಟ ಆಫೀಸರ್ ಇಲ್ಲಿ ಗುಲ್ಬರ್ಗ ಕುಂತದ್ರಲ್ಲಿ ಲೋಬೋ ಸಾವಂತ ಹೇಳಿಕೆ ನಂಬರ್ ಕರೆಕ್ಟ್ ಅಂತ ಎಲ್ಲ ಮಾತಾಡ್ತಾರೆ. ನಿಮ್ ಕಾರ್ನ ತಿರುಗಾಡಕತ್ತಾರ ಲೋಬೋ. ಏನ್ ಮಾಡ್ಕಿ ಎದಕ್ಕೆ ಇಟ್ಕೊಂಡ್ರೆ ಅವನಿಗೆ ಇಲ್ಲಿ ಏನ್ ಮಾಡೋದು ಲೋಬೋ? ಅಲ್ಲಿ ಮೂವತ್ತು ಮೂವತ್ತು ಲಕ್ಷ ಬ್ರೈಬ್ ಕೇಳೋದಂತ ಪಿ ಎಸ್ ಐ ಅಲ್ಲಿಗೆ ಸರ್ ಅಲ್ಲಿ ಯಾರು ಈ ಡಿ ಎಸ್ ಕೇಳಿದ್ರೆ ಯಾವ ರೊಕ್ಕ ತಗೋಕಾಗ್ತಲ್ಲಿ, ಎಂ ಎಲ್ ರೊಕ್ಕ ಡೈರೆಕ್ಟ್ ತಗೋಕಾಗ್ತಲ್ಲಿ. ಇದೆಲ್ಲ ಪೂರ ಪೂರ ಭ್ರಷ್ಟಾಚಾರ ಗುಲ್ಬರ್ಗ ತುಂಬ ತುಳುಕತ್ತದ. ನಾವು ಮ- ಕೊಟ್ಟದ ಮನವಿಗಳು ಸಂಬಂಧಪಟ್ಟಿಲ್ಲ. ನೀವು ಕಳೆದಿದ್ರೊಳಗ ಮೊಹರಂ ಟೈಮ್ನಾಗ ನಾವು ನಾವು ಇದೇ ಗುಲ್ಬರ್ಗ ಸ್ಟ್ರೈಕ್ ಮಾಡ್ತಂದ್ರೆ ನಿಮ್ಗೆ ಪೂರಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಮ್ ಜೊತೆ ಮಾತಾಡಿದ್ರಿ.
ಹಮ್ ಮೀಟಿಂಗ್ ಕರೆಂಗೆ ಅಂತ ಹೇಳಿದ್ರಿ. ಅಠರ ತಾರೀಕು ಏನೇ ಕಂಡೀಷನ್ ಅಲ್ಲಿ ಕ- ನಿಮ್ದು ಕ- ನಾವು ಸರ್ವೆ ಮಾಡ್ಕೊಂಡು ನಿಮ್ಗೆ ಜಾಗ ಕೊಡ್ತೀನಿ ಅಂತ ಹೇಳಿದ್ರಿ. ಅಠರ ತಾರೀಕು ಹೊತ್ತು ಯಾವ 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 ಆಫೀಸರ್ ಧ್ವನಿ ಎತ್ತಲು ತಯಾರಿಲ್ಲ. ಇದು ವಿರೋಧ ಮಾಡ್ಕೊಂಡು ನಾವು ಏನಪ್ಪ ಅಂದ್ರ ಈಗ ಏನೇ ಆಗ್ಲಿ ಅಂತ ಹೇಳ್ಕೊಂಡು ನಮ್ಮ ಮಂತ್ರಿಗಳು ನಮ್ಮ ಸರ್ಕಾರನ ಬದಿಗಿಟ್ಟು ಈ ಏನು ಈ ಈ ಸಮಾಜದೊಳಗೆ ಅನ್ಯಾಯ ಮಾಡ್ಕತ್ತಾರ, ಗುಂಡಾಗಿರಿ ಮಾಡ್ಕತ್ತಾರಲ್ಲ, ಸುಳ್ಳು ಕೇಸ್ ಅಲ್ಲಿಂದ ಏನು ಜನಗಳಲ್ಲಿ ಗರೂರು ಬೀದರ್ ಸುಳ್ಳು ಕೇಸ್ ಹಾಕಿದ್ರಿ ನೀವು ಅಲ್ಲಿಗೆ. ಸುಳ್ಳು ಕೇಸ್ ಹಾಕಿದ್ರೆ ಅಲ್ಲಿ ಎ ಸಿ ಪಿ ನಾವು ಸ- ನಾವು ಮಾತಾಡ್ತೀವಿ ಸಬ್ ಸಬ್ ಅರ್ಬನ್ದವ್ರಿಗೆ. ಅವ್ರ ಅಂದ್ರೆ K case rate one not seven case rate ಮಾಡ್ತೀರಿ, ಏನ್ ಗುಂಡಾಗಿರಿ ಮಾಡ್ಬೇಕಲ್ಲ ನಾವು ನಿಮ್ ಓಟ್ ಓಟ್ ಹಾಕಿದ್ರ ಮ್ಯಾಗ. ये इशू लेके हमने बात करने के लिए हमारे मंत्री साहब के पास सामने हम आए थे और मंत्री जी तो कहीं दूसरे रूट पर गए हो, तो अब ये क- क्यों गया पता नहीं, हमें नहीं छोड़ेंगे हम। गुलबर्ग छोड़कर तो नहीं जाते साहब, छोड़कर तो नहीं जाते साहब। हमने वोट डाले साहब को, हमने मंत्री बनवाया साहब के लिए, डे एंड नाइट काम किए। यही दलित है मुसलमान साहब कोई ऊपर से बंद बंद करने आया मंत्री। कितने दिन भागे होगे साहब? शाम को तो आते हैं और रात को तो आते हैं। पंद्रह पंद्रह तारीख को फ्लैग होस्ट तो करते हैं हम, फ्लैग फ्लैग होस्ट कर रहे हैं हम। ಕಪ್ಪು ಬೋರ್ಡ್ ಪ್ರದರ್ಶನ ಮಾಡ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ನಾವೇನ್ ಹೇಳ್ತೀವಿ, ನಿಮ್ಮ ಪೊಲೀಸ್ ಆಫೀಸರು ನಿಮ್ಮ ಪೊಲೀಸ್ ಆಫೀಸರು ನಾಲ್ಗಿನ ಪೊಲೀಸ್ ಆಫೀಸರ್ ನಿಯತ್ नहीं है. ನಿಮ್ ಪೊಲೀಸ್ ಡಿ ಸಿ से मिलने के मिलने गए तो डी सी नहीं मिलता हमें. ಒಂದೊಂದು ವೀಕ್ ಡಿ ಸಿ ಡಿ ಸಿ officer ಚಕ್ಕರ್ ಕಾಟಿಗೆ ಆಯ हमने ಡಿ ಸಿ ಡಿ ಸಿ ಅವ್ರ ಗಮನಕ್ಕೆ ತರಬೇಕಂತ ಹೇಳಿ ಎ ಸಿ ಪಿ ಅವ್ರ ಗಮನಕ್ಕೆ ತಂದೀವಿ, ಎ ಡಿ ಸಿ ಅವ್ರ ಗಮನಕ್ಕೆ ತಂದೀವಿ, ತಹಸೀಲ್ದಾರ್ ಸಂಘ ಮಾತಾಡ್ತೀವಿ, ಮತ್ತೆ ಯಾರ ಸಂಗಡ ಹೇಳ್ಬೇಕು ಇವರಿಗೆ? ಯಾಕೆ ನಿರ್ಲಕ್ಷ್ಯ ಮಾಡ್ಕಂತ ಮಂತ್ರಿ ಕೇಳ್ಬೇಕಲ್ಲ ಅವ್ರಿಗೆ, ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಾಳೆ? ಏನ್ ದಲಿತ ಮುಸ್ಲಿಂ ಟಿ ಸಿ ತಿಳ್ಕೊಂಡ್ಬಿಟ್ರಿ, ಖಾಲಿ ಲಿಂಗಾಯತರು ನೋಡ್ತೀರಿ ನೀವೆಲ್ಲ. ಇದು ನಮಗಿದ್ದುದ್ರಲ್ಲಿ ಗರುಡ ಬೀದ ಏನಪ್ಪ ಅಂದ್ರೆ ಹಸುರು ಖಾನ ಮಸೀದ್ ಮಸೂರ್ ಖಾನ ಹೊಡೆದಲ್ಲ, ಆ ಹೊಡೆದ್ರ ಮೇಲೆ ಆಕ್ಷನ್ ಆಗ್ಬೇಕು. ಅದು ಬರ್ಬೇಕು, ಇವತ್ತು ಬರ್ಬೇಕಲ್ಲಿ ಹದಿನೈದು ತಾರೀಕು ಬರ್ಬೇಕು. ಹಸುರು ಖಾನ ನಮ್ಮ ನಮ್ಮ ಅಲ್ಲಿ ಅಲ್ಲಿ ಮಹೇಶ್ ಮುತ್ತೆ ಅಂತಾನ ಅಲ್ಲಿ ಆಮ್ ಸೈಯದ್ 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 ಸಾಬ್ ಅಂತಾರ ಅಲ್ಲಿ ಅವ್ರು ಹ್ಯಾಂಡ್ ಓವರ್ ಮಾಡ್ಬೇಕು. ಹೊಡೆದವನು ಯಾವ ಮಕ್ಕಳು ಗುರುತಿಸ್ಬೇಕು, ಅವ್ರ ಮೇಲೆ ಸಜಾ ಕೊಡುವಂತ ಕೆಲಸ ಮಾಡ್ಬೇಕು ಸರ್ಕಾರವರು. ವಿಷಯಗಳಂದ್ರೆ ಮೇನ್ ನಮ್ದು ಮಹಾನಗರ ಪಾಲಿಕೆ ಒಳಗ ಪೌರ ಕಾರ್ಮಿಕ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿ ಇದೇ ಪ್ರಿಯಾಂಕ ಸಾಹೇಬ್ ಅವರು ನಮ್ಗೆ ಹೋದ ವರ್ಷ ಇದೇ ದಿನದಾಗ ನಮ್ಮ ಹದಿನೈದು ಆಗಸ್ಟ್ ಹದಿನೈದಕ್ಕೆ ನಾವು ನೇಮಕಾತಿ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು. ಏನ್ ಮಾಡಿದ್ರು? ಏನ್ ಮಾಡಿದ್ರಿ ಮಂತ್ರಿಜಿ? ಮಂತ್ರಿಗಳು ಹೇಳೋ ಮತ್ತೆ ಬೇರೆ ಯಾವ ಮಾತಲ್ಲ. D C Gulbarga D C ಸಂಗಡ ಮೂರ್ ನಾಲ್ಕು ಸಲ ಮೀಟಿಂಗ್ ಹೇಳ್ತಾವ ನಮಗ. ಏನ್ ಮಾಡೋರು ಮಂತ್ರಿಗಳು? ರೇಟಿಂಗ್ ಕೊಟ್ರು. ಮಹಾನಗರ ಪಾಲಿಕೆ ಪೋ- ಮಹಾನಗರ ಪಾಲಿಕೆ ಆಯುಕ್ತ ಕಮಿಷನರ್ ರೇಟಿಂಗ್ ಕೊಡ್ತಾರೆ ನಮಗೆ ವಿದಿನ್ ಮಂತ್ ಒಳಗ. ವಿದಿನ್ ತಿಂಗಳ sub next August September September ಹದಿನೇಳು ತಾರೀಕಿಗೆ ಮುಖ್ಯಮಂತ್ರಿ ಗುಲ್ಬರ್ಗ ಬರ್ಲಿಕ್ಕೆ ಘೇರಾವ್ ಮಾಡ್ತೀವಿ ಗುಲ್ಬರ್ಗ ಮಹಾನಗರ ಪಾಲಿಕೆ ಆ ಕಾರ್- ಪೌರ ಕಾರ್ಮಿಕರು ಅಂದಾಗ ನೀವು ಬರೋ ಕೊಡ್ರಿ ನಮಗ.
ಅಕ್ಟೋಬರ್ ಒಂದ್ ತಿಂಗಳೊಳಗೆ ನಿಮ್ಗೆ ಏನಪ್ಪ ಅಂದ್ರೆ ಒಟ್ಟು ನೂರ ಮೂವತ್ ಮೂವತ್ನಾಲ್ಕು ಜನಕ್ಕೆ ನಾವು ಸೆಲೆಕ್ಷನ್ ಲಿಸ್ಟ್ ಆರ್ಡರ್ ಕೊಡ್ತೀವಿ ನಾವು. ಇದ್ದಾರೆ ಏನ್ ಮಾಡಿದ್ರಿ? ನಾಲ್ಗೆ ಅದ ನಿಮ್ ಸರ್ಕಾರದವರಿಗೆ. ಸರ್ಕಾರದ ನಾಕಾಮಿ, ಸರ್ಕಾರದ ಬೇಜವಾಬ್ದಾರಿ, ಸರ್ಕಾರದ ಅಸಮರ್ಥತೆ, ಸರ್ಕಾರದ ವಿಫಲತೆ ನಾವು ತೋರಿಸ ಈ ನಾಡಿನ ಜನರಿಗೆ ತೋರಿಸೋ ಪ್ರಯತ್ನ ಮಾಡ್ಲಿಕತ್ತೀವಿ.
ಮಹಾನಗರ ಪಾಲಿಕೆಯಲ್ಲಿ ಸಲ.
ಎಲ್ಲ ಮಣ್ಣು ಸುಡೋದ್ರೊಳಗ ಎನ್ಕ್ವೈರಿ ಆಗದ ಎರಡ್ ಸಾವಿರ ಹದಿನೆಂಟರ ನಡೋದ್ರಾಗ ಎರಡ್ ಸಾವಿರ ಹದಿನೆಂಟರದ ಕಾಲ ಆಟ್ರದ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಏನಪ್ಪಾ ಲಿಸ್ಟ್ ಹಾಕ್ತಾರೆ. ಇಪ್ಪತ್ತೊಂದು ಇಲ್ಲಿ ತನಕ ಉದ್ದ ಹೊರ್ಲಿಕತ್ತಾರಲ್ಲ. ಇಬ್ಬರು I S officer, D C, police commissioner, ಯಾರು ಯಾರು ಮಹಾನಗರ ಪಾಲಿಕೆ ಪ- ಕ- ಆಯುಕ್ತ, ಅದಕ್ಕೆ ಅಂಡರ್ ಅಂಡರ್ ಸಾಕಷ್ಟು ಜನ ಮ- ಒಂದು ಕಮಿಟಿ ಟೀಮ್, ಒಂದು ಟೀಮ್ ನಿಮ್ಮ ಒಂದು ನೂರು ಮಂದಿದು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಬೇಕು. ಎಷ್ಟು ಎಷ್ಟು ವರ್ಷ?